ಸರ್, ಇವಾಗ I P L action ಅಲ್ಲಿ ಆರ್ ಸಿ ಬಿ ಪ್ಲೇಯರ್ಸ್ ಯಾರನ್ನ ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ ಸರ್? ಕೇಪಬಲ್ ಇದಾರೆ ಅನ್ಸುತ್ತೆ?
ಸರ್, ಯಾರು ಬಂದ್ರೆ ಬಿಟ್ರೆ ನಡೀತೈತಿ, ಬಟ್ ಗೆದ್ರೆ ಸಾಕು ಸರ್.
ಇದು ಸಾಕು.
ಬಟ್ ಕೆ ಎಲ್ ರಾಹುಲ್ ಬಿಟ್ಕೊಟ್ಟದ್ದು ಒಂಚೂರು ಬೇಜಾರಾಗೈತೆ ಸರ್ ಅಷ್ಟೇ. ಕಪ್ ಗೆದ್ದು ಈ ಸಲ ಕಪ್ ಗೆಲ್ಲಿ, ಎಲ್ಲದು ವರ್ಷ ವರ್ಷ ಈ ಸಲ ಕಪ್ ನಮ್ದು ಅನ್ನೋದ್ರ ಬದಲು ಈ ಸಲ ಕಪ್ ಗೆದ್ರೆ ಒಳ್ಳೇದಾಗುತ್ತೆ. ಹೆಣ್ಮಕ್ಳು ಗೆದ್ದಾರ, ಗಂಡ್ ಮಕ್ಳು ಒಂಚೂರು ಗೆಲ್ಲಿ ಅಂತ ಸರ್.
ಫಸ್ಟ್ ಡೇ ಬಂದು ಅಷ್ಟು ನಂಬಿಕೆ ಇರಲಿಲ್ಲ ಆಕ್ಷನಲ್ಲಿ. ಸೆಕೆಂಡ್ ಡೇ ಸೆಲೆಕ್ಟ್ ಮಾಡೋ ಸ್ವಲ್ಪ ಈಗ ಒಂದು ನೈಂಟಿ ಪರ್ಸೆಂಟ್ ನಂಬಿಕೆ ಬಂದಿದೆ. ಕಪ್ ಹೊಡಿತಾರೆ ಆಲ್ಮೋಸ್ಟ್ ನಮ್ಮ ಆರ್ ಸಿ ಬಿ ಈ ಸರಿ. ಈ ಸರಿ ಪಕ್ಕಾ ಕಪ್ ನಮ್ಮದೇ ಅಂತ ನೈಂಟಿ ಪರ್ಸೆಂಟ್ ನಂಬಿಕೆ ಬಂದಿದೆ ಸರ್. ಈ ಸಲ ಅಂದರೆ ಭುವನೇಶ್ ಕುಮಾರ್, ಬೌಲಿಂಗಲ್ಲಿ ಭುವನೇಶ್ ಕುಮಾರ್ ಬಂದಿದ್ದಾರೆ. ಅವ್ರನ್ನಂತೂ ಇದು ಮಾಡಂಗಿಲ್ಲ, ಯಾಕೆಂದರೆ ಹೆಂಗಿದೆ ಗೊತ್ತಿದೆ, ಹಿಂದ್ಗಡೆ ಅವ್ರ ಆಟ ಆಡಿರೋದೆಲ್ಲ ಯಾವ ಥರ ಇದೆ ಅಂತ ಗೊತ್ತಿದೆ. ಆಮೇಲೆ ನಮ್ಮ ಬಾಸ್ ಕೊಹ್ಲಿ ಏನು ಹೇಳೋಂಗೆ ಮಾತೇ ಇಲ್ಲ ಬಾಸ್ ಬಗ್ಗೆ. ನೆಕ್ಸ್ಟು ಅಂದರೆ ರಜತ್ ಪಾಟಿದಾರ್ ಇದ್ದಾರಲ್ಲ, ಫಿಫ್ಟಿವರೆಗೂ ಒಂದು ಪಕ್ಕಾ ಫಿಫ್ಟಿ ಒಂದು ಹೊಡೆದೇ ಹೊಡಿತಾರೆ. ಇನ್ನೊಂದು ಸ್ವಲ್ಪ ನಿಂತ್ಕೊಂಡು ಸ್ಟ್ಯಾಂಡಾಗಿ ಆಡ್ಬಿಟ್ರೆ ಸೆಂಚುರಿ ಅಂತೂ ಪಕ್ಕ ರಜತ್ ರಜತ್ ಪಾಟಿದಾರ್.
ಸೊ ಕೆ ಎಲ್ ರಾಹುಲ್ ಅಥವಾ ಕನ್ನಡಿಗರು ಪ್ಲೇಯರ್ಗಳು ಕಮ್ಮಿ ಆಗೋದ್ರು ಅಂತ ಒಂದು ಮಾತುಗಳು ಕೇಳ್ತಾ ಇದೆ.
ಇಲ್ಲ ಸರ್, ದೇವದತ್ ಪಡಿಕ್ಕಲ್ ಇದ್ದಾರೆ, ಮತ್ತೆ ಇನ್ನೊಬ್ರು ಅವ್ರ ಹೆಸರು ಗೊತ್ತಿಲ್ಲ, ಇನ್ನೊಬ್ರು ಕನ್ನಡ ಬೌಲರ್ ಅವರೊಬ್ರು ಬಂದಿದ್ದಾರೆ. ಏನ್ ಸರ್, ಏನು ಬೇಜಾರೇನಿಲ್ಲ. ಕೆ ಎಲ್ ಅವ್ರು ಬಿಟ್ಕೊಂಡು ಸ್ವಲ್ಪ ಬೇಜಾರಾಯ್ತು, ಬಟ್ ಅವರು ಫಾರ್ಮಲ್ಲಿ ಇಲ್ವಲ್ಲ, ಅಂತ ತ್ರೀ ಇಯರ್ಸಿಂದ ಏನು ಫಾರ್ಮಲ್ಲಿ ಇಲ್ಲ ಅವರು. ದೇವದತ್ ಪಡಿಕ್ಕಲ್ ಇದಾರಲ್ಲ, ಕನ್ನಡಿಗ ಒಬ್ಬ ಬಂದಿದ್ದಾರೆ ಕನ್ನಡಿಗ, ಬಟ್ ಅವರಿಲ್ಲ ಅಂದ್ರೆ ಬೇಜಾರಾಗ್ತಿತ್ತು, ಒಬ್ಬ ಕನ್ನಡಿಗ ಇಲ್ವಲ್ಲ ನಮ್ಮ ಆರ್ ಸಿ ಬಿ ಟೀಮಲ್ಲಿ ಅಂತ ಬೇಜಾರಾಗ್ತಿತ್ತು.
ಸೊ ಬೇರೆ ಯಾವ ಪ್ಲೇಯರ್ನ ಹಾಕೋಬೋದಿತ್ತು ಅನ್ಸುತ್ತೆ ಸರ್? ಇವ್ರು ಇದ್ರೆ ಈ ಪ್ಲೇಯರ್ ಆಕ್ಷನ್ ಇವ್ರಲ್ಲಿ ತಗೊಂಬೋದಾಗಿತ್ತು, ಬಟ್ ಮಿಸ್ ಮಾಡ್ಕೊಂಡ್ಬಿಟ್ರು ಇವರು ಅನ್ನೋದಾದ್ರೆ.
ಸರ್, ಪಂತ್ ಅವ್ರನ್ನ ಹತ್ತು ಕೋಟಿವರೆಗೂ ರಿಷಬ್ ಪಂತ್ ಅವ್ರನ್ನ ಮಾಡಿದ್ರು, ಬಟ್ ಅಲ್ಲಿ ಹತ್ತು ಕೋಟಿಯಿಂದ ಯಾಕೋ ಹಿಂದೆ ಬಂದ್ಬಿಟ್ರು ನಮ್ಮವರು, ಸಾಕು. ಫಾರ್ಮಲ್ಲೇ ಇದೆ ಸರ್ ಈ ಸಲ. ಎಸ್ ಅವರು ಇದ್ದಾರೆ ಫಾಸ್ಟ್ ಬೌಲರ್, ನೆಕ್ಸ್ಟ್ ಇನ್ನು ಸ್ಪಿನ್ನರು ಸ್ವಪ್ನಿಲ್ ಸಿಂಗ್ ಇದ್ದಾರೆ. ಹೌದು, ಸ್ವಪ್ನಿಲ್ ಸಿಂಗ್ ಅವರು ಆ ಥರ ಏನಿಲ್ಲ ಅಂದ್ರೆ ಹೋದ್ ಹೋದ್ ಇಯರ್ ಸೂಪರ್ ಆಗಿತ್ತು ಅವ್ರದ್ದು ಆಟ ನೋಡಿದ್ವಲ್ಲ, ಸೂಪರ್ ಆಗಿತ್ತು. ಇದಾರೆ ಸರ್ ಈ ಸಲ ಭುವನೇಶ್ವರ್ ಕುಮಾರ್ ಇದ್ದಾರೆ, ಇನ್ನೂ ಒಳ್ಳೊಳ್ಳೆ ಬೌಲರ್ಸು ಹೊರಗಡೆ ತಗೊಂಡಿದ್ದಾರೆ. ಪರವಾಗಿಲ್ಲ ಸರ್, ಈ ಸಲ ಒಂದು ನೈಂಟಿ ಪರ್ಸೆಂಟ್ ನಂಬಿಕೆ ಇದೆ ಕಪ್ ನಮ್ಮದೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ದೀಪಕ್ ಭಟ್ ಮಾತಾಡ್ತಾ ಇದ್ದೀನಿ ಮಜಾ ಕನ್ನಡ ಯೂಟ್ಯೂಬ್ ಚಾನಲ್ ಇಂದ. ಪ್ರತಿ ಸಲ ಆರ್ ಸಿ ಬಿ ಮ್ಯಾಚಸ್ ಎಷ್ಟು ಟೆನ್ಷನ್ ಕೊಡುತ್ತೋ, ಲಾಸ್ಟ್ ಓವರ್ ತನಕ ಎಷ್ಟು ಥ್ರಿಲ್ಲಿಂಗ್ ಆಗಿರುತ್ತೋ, ಈ ಸಲ ಆಕ್ಷನ್ ಕೂಡ ಅಷ್ಟೇ ಟೆನ್ಷನ್ ಕೊಟ್ಟಿತ್ತು, ಎಲ್ರಿಗೂ ಅಷ್ಟೇ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳ ಕೊಟ್ಟಿತ್ತು. ಈ ಸಲ ಆಕ್ಷನ್ ಬಗ್ಗೆ ಜನರ ಅಭಿಪ್ರಾಯ ಯಾವ ರೀತಿ ಇದೆ? ಈ ಸಲ ಸೆಲೆಕ್ಟ್ ಮಾಡಿರುವಂತಹ ಪ್ಲೇಯರ್ಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ? ಜನರು ಅವ್ರನ್ನ ಇಷ್ಟಪಡ್ತಿದಾರಾ ಇಲ್ವಾ? ಯಾವ ಪ್ಲೇಯರ್ನ ತಗೋಬೇಕಿತ್ತು, ಯಾವ ಪ್ಲೇಯರ್ನ ಬಿಡಬೇಕಿತ್ತು, ಜನರಿಗೆ ಏನ್ ಅನ್ಸಿದೆ ಅಷ್ಟು ತಿಳ್ಕೊಳ್ಳೋಣ ಅಂತೆ ಬನ್ನಿ.
ಗುಡ್ ಟೀಮೇ ಆಡಿದ್ದಾರೆ ಸರ್, ಬ್ಯಾಲೆನ್ಸ್ ಟೀಮ್ ಇದೆ.
ಬ್ಯಾಲೆನ್ಸ್ ಟೀಮ್ ಇದೆ ಅಂತೀರಾ? ಯಾವ್ಯಾವ ಪ್ಲೇಯರ್ಸ್ ನ ನೋಡ್ತಾ ಇದ್ರ, ಈ ಪ್ಲೇಯರ್ ಪಕ್ಕ ಆಡ್ತಾನೆ ಅನ್ನೋ ತರ ಆದ್ರೆ?
ಭುವನೇಶ್ವರ್ನ ಟ್ರೈ ಮಾಡ್ತಿದೀವಿ ನೋಡ್ಬೋದು.
ಹಾ,
ಬಟ್ ಸಿರಾಜಿನ್ ಬಿಟ್ಟಿದ್ದು ಒಂದ್ ಕಡೆ ಹರ್ಟ್ ಇದೆ, but Bhuvneshwar he will replace Siraj ಅಂತ.
ಸಿರಾಜ್ ಅಂತ ಸರ್ ಹೇಳಿ.
ಆದ್ರೆ ಸ್ಪಿನ್ನರ್ಸ್ ಇಂದ ಒಂದ್ ಸ್ವಲ್ಪ ಕಮ್ಮಿ ಡೌಟ್ ಇದೆ, ಬಟ್ ನೋಡಬೇಕು ಏನಾಗುತ್ತೆ.
ಸೊ ಈ ಸಲ krunalpandya ಇದಾರೆ, ಇನ್ನೊಂದಿಬ್ರು ಸ್ವಪ್ನಿಲ್ ಸಿಂಗ್ ಇದಾರೆ.
ಸ್ವಪ್ನಿಲ್ ಇದಾರೆ, but last time Chahal type They cannot regret them. So ಅದಕ್ಕೋಸ್ಕರ ನೋಡ್ಬೇಕು ಏನಾಗುತ್ತೆ.
Correct. ಯಾರನ್ನ ಹಾಕೋಬೋದಿತ್ತು ಸ್ಪಿನ್ನರ್ ಅನ್ಸುತ್ತೆ? ಇವ್ರು ಇದ್ರೆ ಸಖತ್ತಾಗಿರೋದ್ರಿಂದ.
ಚಾಲನೆ ತಾಪಕ್ಕಿತ್ತಂತ ಇತ್ತು, ಬಟ್
ನಮ್ ಚಹಲ್ ನಮ್ ಚಹಲ್, ಲಿವಿಂಗ್ ಸ್ಟೋನ್, ಟಿಮ್ ಡೇವಿಡ್ ಎಲ್ಲ ಒಳ್ಳೆ ಪ್ಲೇಯರ್ಸ್.
ಇದೇ ಬ್ಯಾಲೆನ್ಸ್ ಇದೆ ಈ ಸಲ, ಟೀಮ್ ಬ್ಯಾಲೆನ್ಸ್ ಇದೆ, ನೋಡ್ಬೇಕು ಏನಾಗುತ್ತೆ ಅಂತ.
ಹ್ಮ್
ಭುವಿ ಮಾತ್ರ ಒಳ್ಳೆ ಪಿಕ್.
ಒಳ್ಳೆ ಪಿಕ್ ಅಂತೀರ. ಸೊ ಈ ಬೌಲಿಂಗ್ ಅಟ್ಯಾಕ್ ಬಗ್ಗೆ ಪ್ರತಿ ಸಲ ಕಂಪ್ಲೇಂಟ್ ಬರ್ತಿತ್ತು, ಇವ್ರು ಎಷ್ಟೇ ಸ್ಕೋರ್ ಮಾಡಿದ್ರು ಇವ್ರ ಬೌಲಿಂಗ್ನವ್ರುಗಳು ಸರಿಗೆ ಮಾಡ್ತಿರ್ಲಿಲ್ಲ, ರನ್ಸ್ ಹೋಗ್ತಿತ್ತು ಅಂತ ಅನ್ಕೊಂಡು ಅಂತ. ಈ ಸಲ ಯಾವ ಬೌಲರ್ಸ್ ಬೆಸ್ಟ್ ಅನ್ಸುತ್ತೆ ಅಪಾರ್ಟ್ ಫ್ರಮ್ ಭುವಿ? ಭುವಿ ಜೊತೆಗೆ ಬೇರೆ ಯಾರ್ಯಾರು ಸಪೋರ್ಟ್ ಮಾಡ್ಬೋದು ಅನ್ಸುತ್ತೆ?
ಹೇಜಲ್ವುಡ್, ಯಶ್ ದಯಾಲು, ನಮ್ಮ ಸ್ವಪ್ನಿಲ್ ಸಿಂಗ್ ಒಳ್ಳೆ ಪ್ಲೇಯರ್, ಅವರು ಆಡ್ತಾರೆ.
ಹ್ಮ್ ಸ್ವಪ್ನಿಲ್ ಸಿಂಗ್
ಆಮೇಲೆ Tim David
come back ಮಾಡಿದ್ರು ಲಾಸ್ಟ್ ಟೈಮ್ ಸ್ವಪ್ನಿಲ್ ಸಿಂಗ್, ಈ ಸಲನು ಈಗ ಅವ್ರನ್ನೇ ಫಾರ್ಮಲ್ ಆಡ್ಸ್ಬೋದು ಅನ್ಸುತ್ತೆ, ನೋಡೋಣ.
ಟಿಮ್ ಡೇವಿಡ್ ಮಿಡ್ಲ್ ಅಲ್ಲಿ ಮೀಡಿಯಂ ಪೇಸರ್ ಚೆನ್ನಾಗಿ ಆಡ್ತಾರೆ, ಅವರು ಒಳ್ಳೆ ಬೌಲರು.
ಹ್ಮ್
ನೋಡೋಣ, ನಮ್ದು ಈ ಸಲ ಕಪ್ ನಮ್ದೇ, ಗೆದ್ದೇ ಗೆಲ್ಬೇಕು.
ಪಕ್ಕ ಗೆದ್ದೇ ಗೆಲ್ಬೇಕು. ಸೊ ಏನ್ ಹೇಳ್ತಿದ್ದೀರಾ ಅಂದ್ರೆ ಬೇಸಿಕ್ಲಿ ಯಾವುದೇ ಪ್ಲೇಯರ್ ಬಂದ್ರು ನಾವು ಕನ್ನಡಿಗರು ಅವ್ರನ್ನ ಬಿಟ್ಕೊಡಲ್ಲ.
ಬಟ್ ಆರ್ ಸಿ ಬಿ ಮಾತ್ರ ಬಿಟ್ಕೊಡಲ್ಲ, ಯಾರೇ ಬಂದ್ರು ನಮ್ನ ಆರ್ ಸಿ ಬಿ ಮಾತ್ರ ಬಿಟ್ಕೊಡಲ್ಲ.
ಹಾ
ಈ ಸಲ ಕಪ್ ನಮ್ದೇ, ಗೆದ್ದೆ.
ನಾನು ಜಾಸ್ತಿ ಮಿಸ್ ಮಾಡ್ಕೊಳ್ಳೋದು ಮ್ಯಾಕ್ಸ್ವೆಲ್ಲು.
ಏನ್ ರೀಸನ್? ಯಾಕಂದ್ರೆ ಲಾಸ್ಟ್ ಟೈಮ್ ಏನೋ ಅಷ್ಟು ಪರ್ಫಾರ್ಮ್ ಮಾಡ್ಲಿಲ್ಲ.
ಮ್ಯಾಕ್ಸ್ವೆಲ್ಲು ಹಾಂ ಮಾಡಿಲ್ಲ, ಬಟ್ ಅದಕ್ಕೂ ಹೋದ್ಸಲ ತುಂಬ ಚೆನ್ನಾಗಿ ಮಾಡಿದ್ರು. ಅವರು ಆಲ್ರೌಂಡ್ರು ಕೂಡ, ಬಾಲಿಂಗು ಮಾಡ್ತಾರೆ ನಾಲ್ಕು ಅವರ್ ಇಲ್ಲ ಎರಡು ಅವರು. ಬ್ಯಾಟಿಂಗ್ ಬಂದ್ರಂತೂ ಗೊತ್ತಲ್ಲ ನಿಮಗೆ, ಚೆನ್ನಾಗಿ ಮಾಡ್ತಾರೆ.
ಹೌದು.
ಚಹಲ್ ಮೇಲೆ ಹೋಗ್ಬೋದಿತ್ತು, ಆದರೆ ಅವ್ರು ತುಂಬ ಕಾಸ್ಟ್ಲಿ, ಅದು ಏಯ್ಟೀನ್ ಕ್ರೋರ್ಸ್ಗೆ ಹೋದರು. ಇನ್ನು ಜಂಪಾ ನೋಡ್ಬೋದಿತ್ತು ಅನ್ಸುತ್ತೆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು.
ಸೊ
ಆದರೆ ಈಗ ಸದ್ಯ ಇರೋ ರೀತಿ ನೋಡಿದ್ರೆ krunalpandya ಒಳ್ಳೆ ಆಪ್ಷನ್, ಯಾಕಂದ್ರೆ ಲೆಫ್ಟ್ ಹ್ಯಾಂಡರ್ಸ್ ಯಾರು ಇಲ್ಲ. ದೇವದತ್ ಪಡಿಕಲ್ ತಗೊಂಡ್ರು ಆದರೂ ಆಡಿಸ್ತಾರೋ ಇಲ್ಲೋ ಗ್ಯಾರಂಟಿ ಇಲ್ಲ. Krunalpandya ಓಕೆ.
ಸೊ ಈ ಸಲ ಈ ಟೀಮ್ ನ ನೋಡಿದಾಗ ನಿಮ್ಗೆ ಪಕ್ಕ ಕಪ್ ಗೆಲ್ತೀವಿ ಅನ್ಸುತ್ತಾ ಏನು?
ಹಾಂ ಸರ್, ಪ್ರೀವಿಯಸ್ ಇಂದ ನೋಡಿ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಟೋಟಲ್ ಒಪಿನಿಯನ್ ಓಕೆ, ಟ್ರೈ ಮಾಡಿದ್ರೆ ಗೆಲ್ಬೋದು ಸರ್.
ಈ ಸಲ ಕಪ್ ನಮ್ದು.
ಈ ಸಲ ಕಪ್ ನಮ್ಮದೇ.
ಸರ್, ಎಲ್ಲರಿಗೆ ಒಂದು ಅವಕಾಶವನ್ನು ನೀಡಬೇಕು. ಪ್ರತಿಯೊಂದು ಪ್ಲೇಯರ್ಸ್ ಆಗಿರ್ಬೋದು, ಅಂದ್ರೆ ಬರ್ಬರ್ ಡಿಪೆಂಡ್ ಅಪಾನ್ ಚೇಂಜಿಂಗ್ ಹಾಕೋತ ಹೋಗ್ತಿರ್ಬೇಕು ಪ್ರತಿಯೊಬ್ಬರಿಗೆ. ಇವಾಗ ನಮ್ಗೆ ಬೇಸರ ಏನಂದ್ರೆ will Jacks ಅವರು ಹೋದ ಸಲನೂ ಪರ್ಫಾರ್ಮೆನ್ಸ್ ನೀಡಿದ್ರು, ಮತ್ತೆ ಡಾ ಪಾಪ್ ಡುಪ್ಲೆಸಿಸ್ ಅವರು ಕ್ಯಾಪ್ಟನ್ ಇದ್ದಾಗ ಅವರು ಪರ್ಫಾರ್ಮೆನ್ಸ್ ನೀಡಿದ್ರು. ಕ್ಯಾಮರಾನ್ ಗ್ರೀನ್ ಅಂತೂ ಈ ಸಲ ಇಲ್ಲೇ ಇಲ್ಲ.
ಸೊ ಯಾವ ಪ್ಲೇಯರ್ನ ಮಿಸ್ ಮಾಡ್ಕೊಂತೀರಾ ಹಂಗಿದ್ರೆ ಇವಾಗ ಸುಮಾರು ಪ್ಲೇಯರ್ಸ್ ಗಳನ್ನ?
ನಾನ್ ಬಂದ್ಬಿಟ್ಟು will Jacks ಅವರು, ಕ್ಯಾಮರಾನ್ ಗ್ರೀನ್ ಮತ್ತೆ ಪಾಪ್ ಡುಪ್ಲೆಸಿಸ್ ಮತ್ತೆ ವನಿಂದು ಹಸರಂಗ. ಈ ಮ್ಯಾಚ್ ಅಲ್ಲ, ಒಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಸ್ಪಿನ್ನರ್ ಬೌಲಿಂಗ್ ಬೆಸ್ಟ್ ಇತ್ತು.
ಸೊ ಪ್ರತಿ ಸಲ ಬೌಲಿಂಗ್ ಬಗ್ಗೆ ಕಂಪ್ಲೇಂಟ್ ಇರ್ತಿತ್ತು, ಆರ್ ಸಿ ಬಿ ಕರೆಕ್ಟ್ ಬೌಲರ್ಸ್ ಗಳನ್ನ ಸೆಲೆಕ್ಟ್ ಮಾಡಲ್ಲ ಅದು.
ಹಾ. ಈ ಸಲ ಎಲ್ಲ ಪರ್ಫಾರ್ಮೆನ್ಸ್ ಇದೆ ಸರ್.
ಈ ಸಲ ಹೆಂಗಿದೆ?
ಭುವನೇಶ್ವರ್ ಕುಮಾರ್ ಬಂದಿದ್ದಾರೆ ಫಸ್ಟ್, ಮತ್ತೆ ಕೋಲ್ಕತ್ತಾದಿಂದ ಪ್ಲೇಯರ್ಸ್ ಬಂದಿದ್ದಾರೆ, ಚಲೋ ಆಡ್ತಾರೆ ಅಂತ ಸ್ಪಿನ್ ಬೌಲಿಂಗ್ ಚಲೋ ಅಂತ ಆಗ್ತಾ ಇದೆ.
ಈ ಸಲ ನಂಬಿಕೆ ಇದೆ ನಿಮ್ಮ ಟೀಮ್ ಬಗ್ಗೆ?
ಹಾ, ನಂಬಿಕೆ ಇದೆ ಸರ್, ನಂಬಿಕೆ ಇದೆ.
ಸೊ ಈ ಸಲ I P L ಅಲ್ಲಿ ಸೆಲೆಕ್ಟ್ ಮಾಡಿರೋ ಪ್ಲೇಯರ್ಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಯಾವ ತರ ಟೀಮ್ ಕಟ್ಟಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಫಸ್ಟ್ ಡೇ ಆಕ್ಷನ್ ನಡಿಬೇಕಾದ್ರೆ ತರಕಾರಿ ತಗೊಳಕ್ ಹೋಗಿದ್ರು actually management. Second day action ಅಲ್ಲಿ ಸ್ವಲ್ಪ ಅಪ್ರೂವ್ ಮಾಡೋರೆ, ನಾವು ಸ್ವಲ್ಪ ಬೆಟರ್ ಇದೀವಿ ಅಂತ. ಭುವನೇಶ್ ಕುಮಾರ್ ಅವರು ಮತ್ತೆ ಆ krunalpandya ಹ್ಮ್, ಮತ್ತೆ ಇನ್ನ ಸ್ವಲ್ಪ ಜನ ಚೆನ್ನಾಗಿ ಒಳ್ಳೆ ಟೀಮ್ ಕನ್ಸರ್ಟ್ ಆಗಿದೆ ಅಂತ ನನ್ಗನ್ಸುತ್ತೆ.
ಆ, ನನ್ನ ಅಭಿಪ್ರಾಯ ಅಂದರೆ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡು ಬ್ಯಾಚ್ ಆಕ್ಷನಲ್ಲಿ ದೇವದತ್ ಪಡಿಕ್ಕಲ್ ಅವರು ಕನ್ನಡದವರು. ಅದೇ ರೀತಿ ಒಂದು ಬ್ಯಾಡ್ ನ್ಯೂಸ್ ಏನಂದ್ರೆ, ಕೆ ಎಲ್ ರಾಹುಲ್ ಇದಾರಲ್ಲ, ಹದಿನಾಲ್ಕು ಹದಿನಾಲ್ಕು ಕೋಟಿಯಲ್ಲಿ ಬೇರೆ ಟೀಮ್ಗೆ ಅವ್ರು ಸೆಲೆಕ್ಟ್ ಮಾಡಿದ್ರು. ನನ್ನ ಪ್ರಕಾರ ಆರ್ ಸಿ ಬಿ ಮಾಡಬೇಕಿತ್ತು, ಯಾಕಂದ್ರೆ ಕನ್ನಡಿಗರು ಅವ್ರು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹೇಳಿದ್ರು, ನನ್ನ ಹೋಮ್ ಗ್ರೌಂಡ್ ಬೆಂಗಳೂರು, ನಾನು ಬೆಂಗಳೂರಿಂದ ಇದ್ದೀನಿ. ಆದರೆ ಅವರಿಗೆ ಏನೋ ಮ್, ಬೇರೆ ಕಾರಣಗಳಿರ್ಬೋದು, ಅದು ನನ್ಗೆ ಗೊತ್ತಿಲ್ಲ. ಆದರೆ ನನ್ನ ಪ್ರಕಾರ ಅವ್ರಿಗೆ ತಗೋಬೇಕಿತ್ತು. ಅದ್ರ ಜೊತೆಯಲ್ಲಿ ಮೊಹಮ್ಮದ್ ಸಿರಾಜು ಅವರಿಗೂ ರಿಟರ್ನ್ ಮಾಡಲಿಲ್ಲ. ಯಾಕೆಂದ್ರೆ ದಿನೇಶ್ ಕಾರ್ತಿಕ್ ಅವರು ಡೈರೆಕ್ಟ್ ಮೀಡಿಯಾ ಮುಂದೆ ಹೇಳಿದ್ದಾರೆ, ಆ, ಚಿನ್ನಸ್ವಾಮಿ ಬೆಂಗಳೂರಲ್ಲಿ ನಡೆಯಂಗಿಲ್ಲ ಅವ್ರದ್ದು, ಸಿರಾಜ್ ಅವ್ರದ್ದು. ಆದ ಕಾರಣಕ್ಕಾಗಿ ನಾವು ಅದನ್ನು ರಿಪ್ಲೇಸ್ಮೆಂಟ್ ಮಾಡಿಲ್ಲ. ಆ, ಅಂದ್ರೇನು ಪರವಾಗಿಲ್ಲ. ಹಾಜಿಲು ಅದು ಹೆಸರು ಆಸ್ಟ್ರೇಲಿಯಾ ಪ್ಲೇಯರು, ಅವರಿಗೆ ಚೆನ್ನಾಗಿ ಬಾಲರ್ ಇದ್ದಾರೆ, ಆಲ್ರೌಂಡರು ಆಲ್ಮೋಸ್ಟ್ ರಜತ್ ಪಾಟೀದಾರ್ ಇದ್ದಾರೆ. ಅದ್ರ ಜೊತೆಯಲ್ಲಿ will Jacks ಅವರಿಗೂ ರಿಪ್ಲೇಸ್ಮೆಂಟ್ ಮಾಡಲಿಲ್ಲ. Viratkohli ಅವರು ಅಭಿಪ್ರಾಯ ಪಟ್ಟಿದ್ದಾರೆ ಸಿರಾಜ್ ಅವರಿಗೆ ರಿಟರ್ನ್ ತಗೊಂಡಿಲ್ಲ ಅಂದಿದ್ದಕ್ಕೆ. ಆ, ಬೇರೆ ಪ್ಲೇಯರ್ ಅಂದ್ರೆ ನನ್ನ ಪ್ರಕಾರ ಗೆಲ್ಲುತ್ತೆ, ಆ, ಯಾಕಂದ್ರೆ ಬಾಲರ್ ಚೆನ್ನಾಗಿ ಸ್ಟ್ರಾಂಗ್ ಇದ್ದಾರೆ.
ಸರ್, ಏನ್ ಹೇಳಕ್ಕಾಗುತ್ತೆ ಅಂದ್ರೆ, ಒಂದು ಸ್ಪೋರ್ಟ್ಸ್ಮನ್ಶಿಪ್ಗೆ ಏನ್ ಬೇಕಾಗಿರುತ್ತೆ ಅಂದ್ರೆ, ಆ ಒಂದು ಟೀಮಲ್ಲಿ ಆ ಫಾರ್ಮ್ ಬೇಕಾಗಿರುತ್ತೆ. ಅವ್ನ ಫಾರ್ಮ್ ಅಲ್ಲಿ ಇದ್ದಾಗ ಮಾತ್ರ ಅವ್ನು ಚೆನ್ನಾಗಿ ಆಡೋಕ್ ಸಾಧ್ಯ ಸರ್. ಆಮೇಲೆ ಇನ್ನ ನೋಡ್ಬೇಕಾದ್ ಅಂದ್ರೆ, ಸಿರಾಜ್ ಅವ್ರು ಒಂದ್ ಒಂದ್ ವರ್ಷ ಫಾರ್ಮಲ್ಲಿ ಇರ್ತಾರೆ, ಒಂದೊಂದು ವರ್ಷ ಫಾರ್ಮಲ್ಲಿ ಇರಲ್ಲ. ಅದೇ ತರ ಹೇಳಕ್ಕಾಗಲ್ಲ ಯಾರು ಯಾವಾಗ ಹೆಂಗ್ ಆಡ್ತಾರೆ ಅಂತ.
ಏನಿಲ್ಲ ಬ್ರೋ, ಆಲ್ರೌಂಡ್ರು ಚೆನ್ನಾಗಿದ್ದಾರೆ, ಬ್ಯಾಟ್ಸ್ಮನ್ ಚೆನ್ನಾಗಿದ್ದಾರೆ. ಈಗ ಬಾಲರ್ ಏನಂದ್ರೆ ನಮ್ಮ ಸಿರಾಜ್ನ ಇಟ್ಕೋಬೇಕಾಗಿತ್ತು, ಬಟ್ ಸಿರಾಜ್ನ ಇಟ್ಕೊಂಡಿಲ್ಲ. ಆಮೇಲೆ ನಮ್ಮ ವಿಲ್ ಜಾಕ್ಸ್ನ ಇಟ್ಕೋಬೇಕಾಗಿತ್ತು, ಬಟ್ ಅವ್ರನ್ನೂ ಕಳ್ಕೊಂಡ್ರು. ಅವ್ರ ಕೈಲಿ ಇದ್ದಿದ್ದು ಕೆ ಎಲ್ ರಾಹುಲ್ ಬಂದಿದ್ರು, ಚಹಲ್ ಬಂದಿದ್ರು, ಬಟ್ ಕೈಯಲ್ಲಿ ಅವ್ರ ಕೈಯಲ್ಲಿ ಅವ್ರು ಮಿಸ್ ಮಾಡ್ಕೊಂಡಿದ್ನ ನಾವೇನೋ ಮಾಡೋಕ್ಕಾಗಲ್ಲ. ನಮ್ಮ ಕೈಲಿಲ್ಲ ಮ್ಯಾಚ್ ಇವಾಗ, ಅವ್ರ ಕೈಲಿಲ್ಲ, ನಮ್ಮ ಕೈಲಿಲ್ಲ, ಆಡೋರ್ ಕೈಲಿ ಇರೋದು ಮ್ಯಾಚ್ ಬೈ.
ಸೊ ಇವಾಗಿರೋ ಪ್ಲೇಯರ್ಸ್ ಅಲ್ಲಿ ಯಾರು ಬೆಟರ್ ಅಂತ ಅನ್ನಿಸ್ತಿದೆ?
ಇವಾಗ ಇರೋದ್ರಲ್ಲಿ viratkohli ನಾರ್ಮಲ್ ಆಗಿ ಆಡ್ತಾನೆ, ಆಡೇ ಆಡ್ತಾನೆ. ರಜತ್ ಪಾಟೀದಾರ್ ಆಡ್ತಾನೆ. ಆಮೇಲೆ ಇವಾಗ ಬಂದಿದ್ದು krunalpandya, ಅವನು ಚೆನ್ನಾಗಿ ಆಡ್ತಾನೆ, ಒಳ್ಳೆ ಆಲ್ರೌಂಡ್ರು, ಲೆಫ್ಟ್ ಹ್ಯಾಂಡ್ ಇದು ಬ್ಯಾಟ್ಸ್ಮನ್. ಆಮೇಲೆ ಟಿಮ್ ಡೇವಿಡು, ಅವನೊಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಜಾಸ್ತಿ ನಮ್ಮ ಇದಕ್ಕೆ ಆರ್ ಸಿ ಬಿಗೆ ಸಪೋರ್ಟ್ ಆಗುತ್ತೆ ಬ್ರೋ.
I P L ನೋಡೋಕೆ ಬೋರ್ ಆಗುತ್ತೆ ಬ್ರೋ. ಆಕ್ಷನ್ನೇ ಈ ಲೆವೆಲ್ ಮಾಡಿದ್ರು ಇನ್ನು I P L match ನೋಡೋಕ್ಕಾಗುತ್ತೆ ನೀವೇ ಹೇಳಿ? ಇನ್ನೇನು ಬ್ರೋ, ಆಡೋರ್ನೆಲ್ಲ ಬಿಟ್ಕೊಟ್ಬಿಟ್ಟು ಬೇರೆ ಅಷ್ಟು ಅಮೌಂಟ್ ಇದ್ರು ಕೆ ಎಲ್ ರಾಹುಲ್ನ ತಗೋಬೋದಾಗಿತ್ತು. ಯಾರ್ಯಾರಿಗೂ ಎಷ್ಟೆಷ್ಟು ಕೊಟ್ಟು ತಗೊಂಡ್ರು, ಅವ್ರನ್ನೊಬ್ರನ್ನ ಕರ್ಕೊಂಡಿದ್ರು ಆಗಿರೋದು ಕನ್ನಡಿಗ. ಓ, ಇವಾಗ ಆರ್ ಸಿ ಬಿಲಿ ಇದ್ದವ್ರು ಒಬ್ಬೊಬ್ರು ಒಂದೊಂದು ಟೀಮ್ ಕಳ್ಸ್ಕೊಟ್ಬಿಟ್ಟಿದ್ದಾರೆ. ಮ್ಯಾನೇಜ್ಮೆಂಟೇ ಸರಿ ಇಲ್ಲ ಬ್ರೋ.
ಮ್ಯಾನೇಜ್ಮೆಂಟ್ ನವ್ರು ಇವಾಗ ಸಡನ್ ಆಗಿ ಸಿಕ್ಕರೆ ಏನ್ ಮಾಡ್ತಾರೆ? ಏನ್ ಹೇಳ್ತೀರಾ ಅವ್ರಿಗೆ?
ಅಯ್ಯೋ, ಏನ್ ಹೇಳೋದು ಬ್ರೋ, ಏನ್ ಹೇಳೋದು?
ರೀಲ್ಸ್ ಅಲ್ಲಿ ಹೇಳ್ತಲ್ಲ ಹಂಗೆ.
ಆಲೇ ಮಾತಾಡ್ಕತ್ತಿದ್ದಾರೆ. ನಾವ್ ಹೇಳಿ ಹೇಳಿ ಏನಿಲ್ಲ, ಹೊಡೆದ್ಬಿಡೋಣ ಅಷ್ಟು ಕೋಪ ಬರುತ್ತೆ ಬ್ರೋ. ಇನ್ನೇನ್ ಮಾಡೋದು ಬ್ರೋ?
ಕ್ಯಾಮರೂನ್ ಗ್ರೀನ್ ಹೋದ ವರ್ಷ ಇದ್ದ, ಚೆನ್ನಾಗಿ ಆಡ್ತಿದ್ದ ಅವನು. ಈ ವರ್ಷ ಬಟ್ ಇಲ್ಲ. ಅದೇ ಆ ಪ್ಲೇಸಲ್ಲಿ ಇರೋರೆಲ್ಲ ಹೊಂಟೋಗವ್ರೆ. ಈಗ ಆ ಪ್ಲೇಸಲ್ಲಿ ಯಾರು ಆ ಪರ್ಫಾರ್ಮೆನ್ಸ್ ಮಾಡಿದ್ರೆ ಏನೋ ಆಡ್ಬೋದು, ಪರ್ಫಾರ್ಮೆನ್ಸ್ ಯಾರು ಮಾಡಲಿಲ್ಲ ಅಂದ್ರೆ ಏನೋ ಮಾಡೋಕ್ಕಾಗಲ್ಲ ಬ್ರೋ. ಇವಾಗ ಇರೋ ಪ್ಲೇಯರ್ಸ್ ಏನು ಅಷ್ಟೊಂದು ಕೆಟ್ಟವ್ರೇನಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ. ಬಟ್ ಅವ್ರ ಪರ್ಫಾರ್ಮೆನ್ಸ್ ಅಲ್ಲಿ ಮೇಲೆ ಇರೋದು ಮ್ಯಾಚ್ನಲ್ಲಿ.
ಕಷ್ಟ ಅಲ್ಲ ಹಿಂಗ ಆಗ್ಬಿಟ್ರೆ ಆರ್ ಸಿ ಬಿ ಫ್ಯಾನ್ಸ್ ಕಷ್ಟ ಯಾರು.
ಕಷ್ಟ ಬ್ರೋ. ಯಾರ್ಗ್ ಹೇಳ್ಕೊಳ್ಳೋಣ ಬ್ರೋ, ಈ ತರ ಮಾಡ್ತಾರೆ. ನಾವ್ ಎಕ್ಸ್ಪೆಕ್ಟ್ ಒಂದ್ ಇಟ್ಕೊಂಡಿರ್ತೇವೆ, ಅವರೇ ಒಂದ್ ಮಾಡ್ತಾರೆ. ಹಿಂಗ್ ಇದ್ದಿದ್ದಾಗ ಹಿಂಗ್ ದಬಾಕ್ ಕೊಡ್ತಾರೆ. ಅದ್ರಿಂದ ಇವ್ರು ನಮ್ ಮ್ಯಾಚ್ ನೋಡ್ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ ನೋಡಕ್, ಇವ್ರು ಮಾಡೋ ಮ್ಯಾನೇಜ್ಮೆಂಟ್ ಇದೆಯಲ್ಲ ಬ್ರೋ, ಹೆಂಗೆ ಅಂತಂದ್ರೆ ಈತ ಹೇಳ್ಕೊಳಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಸಿಕ್ಕರು ಹೊಡೆದ್ಬಿಡೋಣ ಅನ್ನೋಷ್ಟು ಬಿಡ್ತೇವೆ ಬ್ರೋ, ಆ ತರ ಮಾಡ್ತಾರೆ.
Will ಜಾಕ್ಸ್ನ ಬಿಟ್ಟು ಮುಂಬೈಯಿಂದ ಸಪೋರ್ಟ್ ಮಾಡಿ ಮೂರ್ ಜನನ ಅಲ್ಲಿ ನೋಡಿದ್ರೆ ಮೋಸ್ಟ್ಲಿ ಫಿಕ್ಸಿಂಗ್ ಅಂತ ಅನ್ಸಲ್ವಾ ಬ್ರೋ? ಹಾ, ಮೂರ್ ಜನನ ಈ ಕಡೆ ಒಬ್ಬನ್ ಕೊಟ್ಟು ಆ ಮೂರ್ ಜನ ಈ ತಗೊಂಡಾಗ ಹೋಗಿ ಹ್ಯಾಂಡ್ ಶೇಕ್ ಮಾಡಿಲ್ಲ ಯಾರು ಅನಂತ್ ಅಂಬಾನಿ. ಇವಾಗ ನೆಕ್ಸ್ಟ್ will Jacks ತಗೊಂಡು ಹೋಗೋದಾಗ ಅವ್ರು ಅವ್ರು ಎಲ್ಲಾರ್ದು ಅವ್ರ ರಿಯಾಕ್ಷನ್ ಹೆಂಗಿತ್ತು, ನಮ್ಮ ರಿಯಾಕ್ಷನ್ ಹೆಂಗಿತ್ತು ಬ್ರೋ? I P L ಅವ್ರದ್ದು, ಆರ್ ಸಿ ಬಿ ಅವ್ರದ್ದು ರಿಯಾಕ್ಷನ್ ಹೆಂಗಿತ್ತು ಅಂದ್ರೆ ಈಗ ನಾನು ಬೇಕು ಅಂತ ನಿನ್ ಕೈ ಕೊಡ್ತಾ ಇದೀನಿ ಅನ್ನೋ ತರ ಇತ್ತು ಅಲ್ಲಿ ರಿಯಾಕ್ಷನ್. ನಾವು ಆರ್ ಸಿ ಬಿ ಫ್ಯಾನ್ ಅಲ್ಲ ಬ್ರೋ, ಬೆಂಗಳೂರಲ್ಲಿ ಇದೀವಿ ಅಂತ ಸಪೋರ್ಟ್ ಮಾಡ್ತೀವಿ. ಬಟ್ ನಾನು ಆರ್ ಸಿ ಬಿ ಅಂತ ಮ್ಯಾಚ್ ಬಗ್ಗೆ ಹೋಗಲ್ಲ, ನಾವು ಬರೀ ಪ್ಲೇಯರು. ನಮ್ಮ ಹಾರ್ದಿಕ್ ಪಾಂಡ್ಯ ಪ್ಲೇಯರ್ ಬಿಟ್ಟರೆ ನಾನು ಯಾರು ಅವ್ರು ಯಾವ ಟೀಮ್ಗೆ ಹೋಯ್ತಾನೆ ಆ ಟೀಮ್ ಸಪೋರ್ಟ್ ನಾನು.
I P L auction ಈಗಿನ ಪ್ಲೇಯರ್ಸ್ ಗಳನ್ನ ನೋಡಿ ಚೂರು ಹತ್ರ ಬನ್ನಿ, ಯಾಕೆ
ಹತ್ರ ಬಾಯೇ ಬಾರಲೇ
ಇಲ್ಲ ಬರೋ ಇಲ್ಲ ಬ್ರೋ,
ಪರವಾಗಿಲ್ಲ, ಆರಾಮಾಗಿ.
ಏ ಮಾತಾಡೋ
ಸೊ ಏನ್ ಅನ್ಸುತ್ತೆ I P L auction ಬಗ್ಗೆ ಸರ್? ಒಳ್ಳೆ ಪ್ಲೇಯರ್ ಸೆಲೆಕ್ಟ್ ಮಾಡಿದ್ರೆ ಅನ್ಸುತ್ತಾ? ಏನು
ಇಲ್ಲ ಬ್ರೋ, ವರ್ಷದಾಗ್ ಮಾಡೋರು ಈ ಸತಿ.
ಯಾರು ಮಾಡ್ಬೇಕಿತ್ತು, ಯಾರು ಉಳಿಸ್ಕೋಬೇಕು?
ಅಂದ್ರೆ ಉಳ್ಸ್ಕೋಬೇಕು, ಸಿರಾಜ್ನು ಉಳ್ಕೋಬೇಕಾಯ್ತು. ವಿಲ್ಶಾಕ್ ಹೋದ್ ಸತಿ ಸಖತ್ತಾಗ್ ಆಡ್ದ, ಅವನು ಬಿಟ್ಬಿಟ್ರು. ಅದ್ ನೋಡಿ ಆಕ್ಷನ್ ನೋಡಕ್ಕೆ ಮನ್ಸ್ ಬರ್ಲಿಲ್ಲ, ಅದಕ್ಕೆ ಬಿಟ್ರು.
ಸೊ ಬಟ್ ಈ ತರ ಒಂದು ಟೀಮ್ ಇಟ್ಕೊಂಡಾಗ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ ಹೇಳ್ಬೋದು.
ಬ್ರೋ, ಗೆಲ್ಲಿ ಬಿಡ್ಲಿ, ಈ ಸಲ ಕಪ್ ನಮ್ದೆ.
ಎಲ್ಲಿ ಬಿಡ್ಲಿ ಬ್ರೋ, ಅಷ್ಟೇ.
ಈ ಸಲ ಅಲ್ಲ ಅಂದ್ರೆ ನೆಕ್ಸ್ಟ್ ಸಲ ಕಪ್, ಸಲ ಸಲ ಕಪ್ ನಮ್ದೆ. ಬೇರೆ ಎತ್ಕೊಂಡ್ರು ಪರವಾಗಿಲ್ಲ, ಕಪ್ ನಂದೇ ಬ್ರೋ ಅಷ್ಟೇ ಬ್ರೋ. ಯಾರಿಲ್ಲ ಅಂದ್ರೆ ಏನು ಬ್ರೋ, ನಮ್ ಕಿಂಗ್ ಕೊಹ್ಲಿ ಇದಾರೆ ಅಷ್ಟ್ ಸಾಕು. ಅವ್ರ ಆಟ ನೋಡಿದ್ರೆ ಸಾಕು ಬ್ರೋ, ಗೆಲ್ಲಿ ಬಿಡ್ಲಿ, ಕಿಂಗ್ ಕೊಹ್ಲಿ ಆಟ ನೋಡಿದ್ರೆ ಸಾಕು ಬ್ರೋ ಅಷ್ಟೇ. ಏನಲ್ಲಿ ಈ I P L ಅಲ್ಲಾದ್ರೂ ಸೆಂಚುರಿನ ಸೆಂಚುರಿ ಮಾಡ್ಲಿ ಅಂತ ಇದ್ ಮಾಡ್ಕೊಂಡು ಇದ್ ಮಾಡ್ತೀವಿ ಬ್ರೋ ಅಷ್ಟೇ.
ಸೊ ಈ ಸಲದ ಟೀಮಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಗೆದ್ರು ಸೋತ್ರು ಹೇಳೋದೊಂದೇ, ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ ಅಷ್ಟೇ.